ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ, ಸುಗಂಧರಾಜ ಹೂವನ್ನು ಬಳಸ್ಕೊಂಡು ಒಂದು ಸುಂದರವಾದ ಮಾಲೆಯನ್ನು ದೇವರ ಫೋಟೋಕ್ಕೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸುಗಂಧರಾಜ ಹೂವಿನ ಮಾಲೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಗ್ರೀನ್ ಕಲರ್ ಉಲ್ಲನ್ ತೊಗೊಂಡಿದ್ದೀನಿ. ಅಂದರೆ ಗ್ರೀನ್ ಕಲರ್ ಉಲ್ಲನ್ನಿಂದ ಸ್ವಲ್ಪ ಎದ್ದು ಕಾಣಿಸುತ್ತೆ ಹೂವು ಕಟ್ತಾ ಹೋದಾಗ. ನೋಡಿ, ಹೀಗೆ ಇಟ್ಕೊಂಡು ಎರಡು ಹೂವನ್ನ ಹೀಗೆ ಕಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಷ್ಟ ಆಯಿತು. ನಂತರ ಏನು ಮಾಡಬೇಕಂದ್ರೆ ಮತ್ತೊಂದು ಹೂವನ್ನ ಹೀಗೆ ಇಟ್ಕೋಬೇಕು. ನಂತರ ನೋಡಿ, ಹಿಂದಿನ ಹೂವು ಮತ್ತು ಇವಾಗಿಟ್ಟ ಹೂವನ್ನ ಸೇರಿಸ್ಬಿಟ್ಟು ಹೀಗೆ ತುಂಬ ಟೈಟಾಗಿ ಎಳ್ಕೋಬಾರ್ದು. ಇವಾಗ ನೆಕ್ಸ್ಟು ಇನ್ನೊಂದು ಹೂವನ್ನ ಇಡ್ತಾ ಇದ್ದೀನಿ. ಅದ್ರ ಹಿಂದಿನ ಹೂವು ಇವಾಗ ಇಟ್ಟಂಥ ಹೂವು. ತುಂಬ ಸುಲಭ ನೋಡಿ. ನೋಡಿ, ನೆಕ್ಸ್ಟು ಮತ್ತೆ ಅದೇ ರೀತಿ ಒಂದು ಹೂವನ್ನ ಹೀಗಿಡೋದು, ಹುಲ್ಲನ್ನು ತಗೊಂಡ್ಬಿಟ್ಟು ಆ ಹೂವು ಮತ್ತು ಅದರ ಹಿಂದಿನ ಹೂವು ಇಟ್ಬಿಟ್ಟು ಹೀಗೆ ನೋಡಿ, ಇಲ್ಲಿ ಈ ಕಡೆ ಬರುತ್ತೆ, ಈ ಕಡೆ ಹಿಂದ್ಗಡೆ ಈ ರೀತಿ ಬರುತ್ತೆ. ಮಾಮೂಲಿ ಹೂ ಕಟ್ಟೋದಂತೂ ಗೊತ್ತೇ ಇದೆ ಅಲ್ವಾ? ಕೆಲವರು ಉಲ್ಟಾ ಕಟ್ತಾರೆ, ಹೀಗೆ ತಗೊಂಡ್ಬಿಟ್ಟು ನಂತರ ನೋಡಿ ತೋರಿಸ್ತೀನಿ ಅದನ್ನು. ಹೀಗೆ ಹಾಕ್ತೀವಲ್ಲ, ಹಾಗೆ ಹಾಕಲ್ಲ, ಹೀಗೆ ತಗೊಂಡು ಹೀಗೆ ಉಲ್ಟಾ ಹಾಕ್ತಾರೆ. ಅಂಥವ್ರು ನೋಡಿ ಅದು ಸ್ವಲ್ಪ ಬೇರೆ ಥರ ಬರುತ್ತೆ. ದೇವ್ರ ಫೋಟೋಕ್ಕೆಲ್ಲ ಹಾಕೋದಕ್ಕೆ ಸುಗಂಧರಾಜ ಹೂವನ್ನ ಈ ರೀತಿ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಉದ್ದ ಮಾಲೆ ಮಾಡ್ಕೊಂಡ್ಬಿಟ್ರೆ ದೇವ್ರ ಫೋಟೋ ಫುಲ್ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ.
ಇನ್ನೇನು ನೆಕ್ಸ್ಟು ಒನ್ ಬೈ ಒನ್ ಹಬ್ಬದ ಸೀಸನ್ ಬರುತ್ತಲ್ವಾ ನೋಡಿ, ಆ ಹಬ್ಬದ ಸೀಸನ್ಗೆ ಈ ರೀತಿ ಮಾಲೆಗಳನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಿಂದ್ಗಡೆನೂ ನೋಡಿ. ಅಷ್ಟು ಒಂದೇ ಸೈಜಿನ ಹೂವಿದ್ರೆ ಚೆನ್ನಾಗಿರತ್ತೆ, ಆದರೆ ಸುಗಂಧರಾಜದಲ್ಲಿ ಸ್ವಲ್ಪ ಕಷ್ಟ, ಅಂದರೆ ಒಂದೇ ಸೈಜಲ್ಲಿ ಆರಿಸ್ಕೊಂಬರೋದು. ಶಾಪಲ್ಲಿ ಅಂದರೆ ಹೂವಿನ ಅಂಗಡಿಗಳಲ್ಲಿ ಅವ್ರು ಕೊಟ್ಟಿದ್ದನ್ನು ನಾವು ತರಬೇಕಲ್ವ, ಆರಿಸ್ಕೊಳ್ಳೋಕ್ಕಾಗಲ್ಲ ಹೂವುಗಳನ್ನು. ಹಾಗಾಗಿ ನೋಡಿ ಈ ರೀತಿ ಇಟ್ಕೊಂಡು ಇಟ್ಕೊಂಡು ಕಟ್ತಾ ಹೋಗಬೇಕು. ಹೀಗೆ ಬರುತ್ತೆ ನೋಡಿ. ಹಿಂದ್ಗಡೆ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾವು ಹೀಗೆ ಹೂವನ್ನ ಇಟ್ಬಿಟ್ಟು ಹೀಗೆ ನೋಡಿ ಸ್ವಲ್ಪ ಹೀಗೆ ಎಳ್ಕೋಬೇಕು, ತುಂಬ ಗಟ್ಟಿಯಾಗಿ ಎಳ್ಕೋಬಾರ್ದು, ಹೂವನ್ನ ಕಟ್ಟಾಗಿಬಿಡುತ್ತೆ. ಮತ್ತು ಈ ದಾರವನ್ನು ಅಷ್ಟೇ ತುಂಬ ಟೈಟಾಗಿ ಎಳ್ಕೋಬಾರ್ದು, ನಿಧಾನಕ್ಕೆ ಎಳ್ಕೊಂಡು ಹೋಗಬೇಕು, ಹೂ ಕಟ್ಟಾಗಿಬಿಡತ್ತೆ ಇಲ್ಲಾಂದರೆ. ಅಂದರೆ ಸುಗಂಧರಾಜ ಸ್ವಲ್ಪ ಸಾಫ್ಟ್ ಅಲ್ವಾ, ಹಾಗಾಗಿ. ಇದೇ ರೀತಿ ನಾನು ಉದ್ದವಾಗಿ ಸುಗಂಧರಾಜ ಮಾಲೆಯನ್ನು ಕಟ್ಕೋತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟುದ್ದ ಕಟ್ಟಿದ್ದೀನಿ, ಎಷ್ಟು ಚಂದವಾಗಿ ಬಂದಿದೆ ನೋಡಿ. ಹಿಂದ್ಗಡೆನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಈಗ ಮತ್ತೆ ಮುಂದುವರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಹಾರ ರೆಡಿಯಾಗಿದೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ನೋಡಿ, ಗ್ರೀನ್ ಕಲರ್ ಉಲ್ಲನ್ನು ಬಳಸಿರೋದು ವೈಟ್ ಕಲರ್ ಹೂವಿಗೆ ಎದ್ದು ಕಾಣಿಸುತ್ತೆ. ಇನ್ನು ದೇವರ ಫೋಟೋಕ್ಕೆ ಹಾಕಿದ್ರಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆಂದ ಕಾಣಿಸುತ್ತೆ. ಎಷ್ಟು ಸುಲಭವಾಗಿ ಕಟ್ಟುವಂತಹ ವಿಧಾನವನ್ನು ಇವತ್ತು ಕಲ್ತ್ಕೊಂಡ್ರಿ ಅಲ್ವಾ? ಈ ವಿಡಿಯೋನ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡಿ ಆಯಿತಾ. ಸುಗಂಧರಾಜ ಹೂವು ಈಗ ನಿಮಗೆ ಎಲ್ಲ ಹೂವಿನ ಅಂಗಡಿಗಳಲ್ಲಂತೂ ಹೇಗೂ ಸಿಕ್ಕೇ ಸಿಗತ್ತೆ. ಒಮ್ಮೆ ಟ್ರೈ ಮಾಡಿ ನಿಮ್ಮನೆ ದೇವರ ಫೋಟೋಕ್ಕೆ ಹಾಕಿ ಅಲಂಕರಿಸಿ, ಎಷ್ಟು ಖುಷಿಯಾಗತ್ತೆ ನೋಡಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫೋಟೋಕ್ಕೆ ಹಾಕಿದ್ರಂತೂ. ಆದರೆ ಉಲ್ಲನ್ನಲ್ಲೇ ಕಟ್ಕೊಂಡು ಹೋಗಿ, ಆಗ ನಮಗೆ ದಾರ ಎದ್ದು ಕಾಣಿಸುತ್ತೆ ಕಟ್ಟಿರೋದು. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿರತ್ತೆ ಅಂತ ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು ಉಲ್ಲನ್ ಕಟ್ಟಿರೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.